ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಕಮೆಂಟ್ ಕೂಡ ಮಾಡಿ, ಮೋಟಿವೇಟ್ ಮಾಡಿ. ನೀವು ಮಾಡುವಂತಹ ಕಮೆಂಟ್ಸು ತುಂಬ ವಿಡಿಯೋಸು ಅಂದರೆ ವ್ಲಾಗ್ಸ್ಗಳನ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಡ್ಲಿಗೆ ಇಟ್ಟಿದ್ದೀನಿ. ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಆಲ್ಮೋಸ್ಟ್ ಯಾವಾಗಲೂ ದೋಸೆ ಇಡ್ಲಿ, ದೋಸೆ ಇಡ್ಲಿ ರೆಡಿ ಆಗ್ತಾನೆ ಇರುತ್ತೆ. ಇವಾಗ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಾದಮೇಲೆ ನನ್ನ ಮಗ ಆಲ್ಮೋಸ್ಟು ನಾನು ಯಾವಾಗಲೂ ಇಡ್ಲಿ ದೋಸೆ ಇವೆರಡನ್ನು ಮಾಡ್ತಾಯಿರ್ತೀನಿ. ಇನ್ನು ಯಾಕೆ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋಣ ಅನ್ನೋದೊಂದು ತಲೆನೋವಿರುತ್ತೆ. ಅದು ಇದು ಎರಡು ಮಕ್ಕಳನ್ನ ನಿಭಾಯಿಸ್ಕೊಂಡು ಬೇರೆ ಥರ ಕೆಲಸ, ಆಮೇಲೆ ಮಕ್ಕಳನ್ನ ರೆಡಿ ಮಾಡೋದು ಸ್ಕೂಲ್ಗೆ ಎಷ್ಟು ಕಷ್ಟ ಅನ್ನೋದು ಗೊತ್ತಿರುತ್ತೆ. ಆಮೇಲೆ ಇನ್ನೊಂದು, ಬೆಳಗಿನ ಜಾವ ಸ್ವಲ್ಪನಾದರೂ ಅಟ್ಲೀಸ್ಟ್ ಒಂದು 5 ನಿಮಿಷನಾದರೂ ಕೂರಿಸಿ ಓದಿಸಿದ್ರೆ ಮನಸ್ಸು ತುಂಬ, ಅಂದರೆ ಅಟ್ಲೀಸ್ಟ್ ನಾವು ಓದಿಸಿರೋದ್ರಲ್ಲಿ ಒಂದು 50% ಆದರೂ ಅವ್ರ ಮನಸ್ಸೊಳಗಡೆ ಹೋಗಿರುತ್ತೆ. ನಾಳೆ ಅಂದರೆ ಬೆಳಗ್ಗೆ ಸ್ಕೂಲ್ಗೆ ಹೋಗಿ ಜಾಯ್ನ್ ಆದಾಗ ಅಲ್ಲಿ ಏನು ಹೇಳ್ಕೊಡ್ತಾರಲ್ವ ಅದನ್ನು ಸ್ವಲ್ಪ ಅವಕ್ಕೆ ಮನ್ಸಿಗೆ ಮುಟ್ಟೋ ಹಾಗೆ ಕಲಿಬೋದು. ಯಾಕಂದರೆ ಬೆಳಗಿನ ಜಾವ ಏನು ಓದಿರ್ತಾರಲ್ವ ಅದು ಮೈಂಡಿಗೆ ಬೇಗ ಆಲ್ಮೋಸ್ಟು ಕೂರುತ್ತೆ, ಅಂದರೆ ನಾಲೆಡ್ಜ್ ಬೆಳೆಯುತ್ತೆ ಅನ್ನೋದು. ಅದಕ್ಕೆ ಬೆಳಗ್ಗೆ ಹೊತ್ತು ಸ್ವಲ್ಪ ಒಂದು 5 ನಿಮಿಷನಾದ್ರೂ ಏನು ಬರ್ಸಿರ್ತೀನಲ್ವ ಅದು, ಮತ್ತು ಬುಕ್ಸು, ಕೆಲವೊಂದು ರೈಮ್ಸ್ ಬುಕ್ಕು ಮತ್ತು ಫ್ರೂಟ್ಸ್ದು ಕಲರ್ಸು, ಆಮೇಲೆ ಏನು ಸ್ಟೋರಿ ಬುಕ್ಸು ಅದೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಅದನ್ನು ಮನೆಯಲ್ಲೇ ಕೂರಿಸಿ ಓದಿಸಿ ಮಕ್ಕಳಿಗೆ ಅರ್ಥೈಸಿ ಅಂತ ಅಂದ್ಬಿಟ್ಟು ಒಂದೆರಡು ಮೂರು ಬುಕ್ಕು ಕೊಟ್ಟಿದ್ದಾರೆ. ಹಾಗಾಗಿ ಮನೇಲೇ ರೆಡಿ ಮಾಡ್ತೀನಿ, ಏನು ಓದಿಸ್ತೀನಿ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಹೊತ್ತು ನನಗೆ ಬೇಗ ಬೇಗ ಏನು ತಿಂಡಿ ಮಾಡೋದು ಅದು ಇದು ಅಂತ ಅಂದ್ಬಿಟ್ಟು ತಲೆನೋವಾದಾಗ ಇಡ್ಲಿ ಹಿಟ್ಟು ಏನಾದರೂ ಇದ್ದರೆ ಇಡ್ಲಿನಾದರೂ ಹಾಕೋಬೋದು, ದೋಸೆನಾದರೂ ಹಾಕೋಬೋದು. ಈ ರೀತಿ ಬೇಗ ಕೆಲಸ ಮುಗಿಯುತ್ತೆ. ಹಾಗೆಯೇ ಇವಾಗ ಸ್ವಲ್ಪ ಹಿಟ್ಟಿತ್ತಲ್ವ, ಅವ್ನು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಸ್ವಲ್ಪ ಇಡ್ಲಿಗಿಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ಬಂದ ತಕ್ಷಣ ಅಮ್ಮ ಊಟ ಅಂತ ಹೇಳ್ತಾನೆ. ಅದರಲ್ಲೂ ನಾವು ಬೆಳಗ್ಗೆ ಬಾಕ್ಸಿಗೆ ಏನು ಹಾಕಿ ಕಳಿಸಿರ್ತೀನಿ ಅದನ್ನೇ ಕೇಳ್ತಾನೆ, ಬೇರೆ ಕೇಳಲ್ಲ. ಹಂಗಾಗಿ ಏನು ಬೆಳಗ್ಗೆ ಬಾಕ್ಸಿಗೆ ಹಾಕಿ ಕಳಿಸಿರ್ತೀನಿ ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರ್ತೀನಿ, ಸಂಜೆ ಬಂದಾಗ ಕೊಡೋಣ ಅಂತ. ಇನ್ನು ಮಿಕ್ಕಿದ ಅನ್ನ ಸಾಂಬಾರು ಅಂದರೆ ನೈಟ್ ತಿಂತಾನೆ, ಮತ್ತು ಸಾಯಂಕಾಲ ಅದೇ ತಿಂದು ಮತ್ತು ನೈಟ್ಗೆ ಅದೇ ಕೊಡಬೇಕು ಅಂದರೆ ಅವ್ನು ತಿನ್ನಲ್ಲ. ಹಾಗಾಗಿ ಇನ್ನು ಇವಾಗ ಸ್ವಲ್ಪ ಪಾತ್ರೆಗಳೆಲ್ಲ ಏನಿತ್ತು ಅದೆಲ್ಲನೂ ಕೂಡ ತೆಗೆದು ಹಿಂದೆ ಮನೆಗೆ ಇಡ್ತಾಯಿದ್ದೀನಿ. ಈಗ ನೀರು ಮನೆ ಅಂತಾರೆ, ಬಚ್ಚಲು ಮನೆ ಅಂತಾರಲ್ವ, ಅಲ್ಲಿಗೆ ಇಡ್ತಾಯಿದ್ದೀನಿ. ಅಲ್ಲಿ ಆಮೇಲೆ ನೈಟು ಪಾತ್ರೆನ ತೊಳಿತೀನಿ. ಇವಾಗ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಪಾತ್ರೆ ಸಂಜೆ ತೊಳ್ಕೊತೀನಿ, ಇಲ್ಲಾಂದರೆ ನೈಟ್ ಮಲ್ಗೋಕ್ಕಿಂತ ಮುಂಚೆ ತೊಳೆದು ಬಿಡ್ತೀನಿ. ಒಂದೊಂದು ಸಲ ಆಗಲಿಲ್ಲ ಅಂದಾಗ ಬೆಳಗ್ಗೆ ಎದ್ದು ತೊಳಿತೀನಿ. ಇವಾಗ ಕಸ ಗುಡಿಸ್ಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಬಟ್ಟೆಗಳೆಲ್ಲ ಇತ್ತಲ್ವ, ಜಾಲ್ಸಿದ್ನಲ್ವ, ಸರಿ ಅದನ್ನು ಸ್ವಲ್ಪ ಒಣಗಾಕೋಣ ಅಂತ ಅಂದ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮವು ಬಟ್ಟೆ ತೊಳೆದಿಲ್ಲ ಅಂದರೂ ಪರವಾಗಿಲ್ಲ, ಮಕ್ಕಳಿಬ್ಬರು ಬಟ್ಟೆನೂ ಕೂಡ ತೊಳೆದೇ ಇರಬೇಕು. ಯಾಕಂದರೆ ಇವಾಗ ಅವನಿಗೆ ಇನ್ನೂ ಯೂನಿಫಾರ್ಮ್ ಕೊಟ್ಟಿಲ್ಲ. ಅಂದರೆ ಯಾವ ಥರ ಆಗುತ್ತೆ ಅಂದರೆ ಡೈಲಿ ಒಂದೊಂದಲ್ಲ ಒಂದೊಂದು ಜೊತೆ ಬಟ್ಟೆ ಕೊಡ್ತಾ ಇರಬೇಕು, ಹಾಕ್ತಾ ಇರಬೇಕು. ಏನಾದರೂ ಅಷ್ಟು ಬಟ್ಟೆಗಳೆಲ್ಲ ನೋಡಿಬಿಟ್ರೆ ಅವನು ಇದಲ್ಲ ಇದು, ಇದಲ್ಲ ಇದು ಅಂತ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಹಂಗಾಗಿ ಎಲ್ಲ ಬಟ್ಟೆಗಳ್ನು ಕೂಡ ಆವಾಗವಾಗ ತೊಳೆದು ಎತ್ತಿಡಬೇಕು. ಇಲ್ಲ ಅಂತ ಅಂದರೆ ಬೆಳಗ್ಗೆ ಹೊತ್ತು ಹಿಂಸೆ ಆಗಿಬಿಡುತ್ತೆ, ಕಷ್ಟ ಆಗುತ್ತೆ. ಇನ್ನು ನಾನು ಮನೆ ಮುಂದೆ ಕಸ ಗುಡಿಸ್ತಾ ಇದ್ನಲ್ವ, ಸ್ವಲ್ಪ ವೀಡಿಯೋ ಶೂಟ್ಗೂ ಕೂಡ ಇಟ್ಟಿದ್ದೆ. ಅವನು ಬಂದು ಬಂದು ಬಾಗ್ಲಾಕೋದು, ಈ ಥರ ಎಲ್ಲ ಮಾಡೋದು, ಈ ಥರ ಮಾಡ್ತಿದ್ದ ನಮ್ಮ ಚಿಕ್ಕವನು. ಹಾಗಾಗಿ ಅವ್ನಿಗೆ ಸ್ವಲ್ಪ ಗದರಿಸಿ ಎಲ್ಲ ವೀಡಿಯೋಸ್ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ದೊಡ್ಡವನು ಕೂಡ ಬಂದ. ಆಮೇಲೆ ಅವನಿಗೆ ಸ್ವಲ್ಪ ಇಡ್ಲಿ ಹಾಕ್ಕೊಟ್ಟೆ, ಅವನು ಕೂಡ ತಿಂದ. ಇನ್ನೇನು ಹೋಮ್ವರ್ಕ್ ಬೇರೆ ಬರೆಸ್ಬೇಕು ಅವನಿಗೆ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ. ಹಾಗೆಯೇ ಟೊಮೊಟೊ ತೊಗೊಂಡಿದ್ದೆ, ಕೆಜಿ 20 ರೂಪಾಯಿ ಬೆಳಗ್ಗೆ ಬಂದಿದ್ರು ಅಂತ. ಆ ಟೊಮೊಟೊನ ಒಂದು ಮೂಲೆಗೆ ಒಂದೊಂದು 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 ಎಸ್ದು ಬಿಟ್ಟಿದ್ದಾನೆ ನಮ್ಮ ಚಿಕ್ಕೋನು. ಅದು ಎಲ್ಲ ಈ ಟೊಮೊಟೊ ಒಂಚೂರು ಕೆಳಗಡೆ ಬಿದ್ದಿದ್ದಾಯಿತು ಅಂದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ದಾಮ್ನುಳ ಅಂತ ಹೇಳ್ತಾರಲ್ಲ, ಆಮೇಲೆ ಅದು ಕೊಳ್ತೋಗೋದು, ಈ ಥರ ಎಲ್ಲ ಟೊಮೊಟೊ ಆಗುತ್ತೆ. ಹಂಗಾಗಿ ಏನೋ ಒಂದು ಒಂದು ಕೆ ಜಿಯಲ್ಲಿ ಒಂದು ಮುಕ್ಕಾಲು ಕೆಜಿ, ಕಾಲು ಕೆಜಿ ಅಂತೂ ಹಾಳಾಗೈತೆ, ಮುಕ್ಕಾಲು ಕೆಜಿ ಸ್ವಲ್ಪ ಉಳ್ಕೊಂಡಿದ್ದೆ. ಹಾಗೆಯೇ ಅದ್ರ ಮೇಲೆ ಸ್ವಲ್ಪ ಕೆಂದಿರುವೆ ಜಾಸ್ತಿ, ಆಮೇಲೆ ಸ್ವಲ್ಪ ಟೊಮೊಟೊ ಎಲ್ಲನೂ ಹಾಳಾಗಿತ್ತಲ್ಲ, ಹಾಸಿಗೆ ಮೇಲೆ ಹಾಕಿದ್ವಲ್ಲ, ಒಂಥರ ಹುಳ ಎಲ್ಲ ಓಡಾಡ್ತಾಯಿದ್ವಿ. ಅದಕ್ಕೆ ಅದನ್ನೆಲ್ಲ ತೆಗೆದು ಗುಡಿಸ್ಕೊಂಡೆ ಅದ್ರ ಮೇಲ್ಗಡೆ. ಇವಾಗ ಸ್ವಲ್ಪ ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ನಾನು ಇಲ್ಲಿಗೆ ಬಂದಾದಮೇಲೆ, ಹಳ್ಳಿಗೆ ನಾನು ಬಂದಾದಮೇಲೆ ಒಂದು 6-7 ತಿಂಗಳಾಯಿತು ಅಲ್ವಾ. ಅಲ್ಲಿಂದ ಇದುವರೆಗೂ ಹಸು ಏನು ಇರಲಿಲ್ಲ ನೋಡಿರಿ. ಈ ಎಷ್ಟು ಹಾಲು ದುಡ್ಡು ಕೊಟ್ಟಿದ್ದೀನಿ ಅಂದರೆ, ಎಷ್ಟು ಹಾಲು ಒಂದು ದಿನಕ್ಕೆ 20, 30, 40 ಈ ಥರ ಎಲ್ಲ ಸೇರಿ ಸುಮಾರು 6,500, ಅಂದರೆ 7,000ಕ್ಕೆ ಒಂದು 250 ರೂಪಾಯಿ ಕಮ್ಮಿ ಆಯಿತಾ. ಇಷ್ಟು ದುಡ್ಡನ್ನು ನಾನು ಹಾಲಿಗೆ ಅಂತಲೇ ಹಾಕಿದ್ದೀನಿ. ನೋಡ್ತಾ ಇರ್ಬೋದು. 15 ದಿನಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ ಇಲ್ಲಿ ಬಟ್ವಳಿ ಆಗೋದು ಹಾಲಿಂದು ಪ್ರೈವೇಟಲ್ಲೇ. ಆಮೇಲೆ ಕೆಲವೊಂದು 6,500 ಅಲ್ದಲೇ ದುಡ್ಡು ಕೊಟ್ಟು ಕೂಡ ನಾನು ಕೆಲವೊಂದು ಸಲ ಹಾಲನ್ನ ತಂದಿದ್ದೀನಿ. ಹಾಗೆಯೇ ಗೌರ್ಮೆಂಟ್ ಡೈರಿಲೂ ಒಂದು 2-3 ಸಲ ತಂದಿದ್ದೀನಿ ಆಯಿತಾ. ಈ ರೀತಿ ಎಷ್ಟು ಆಗಿದೆ ಅದು ಯೂಟ್ಯೂಬಲ್ಲೆಲ್ಲನೂ ಕೂಡ ಲೆಕ್ಕ ಇರಬೇಕು ಅಲ್ವಾ. ನಾವು ಒನ್ ಟೈಮ್ ಮರ್ತೋದ್ರು ಆ ಬುಕ್ಸ್ ಎಲ್ಲಾದರೂ ನಾವು ಈಗೇನು ಹಾಲು ತಗೊಳ್ಳಲ್ಲ ಹಂಗೆ ಹಿಂಗೆ ಅಂತ ಎಲ್ಲೋ ಒಂಥರ ಹಾಕಿರ್ತೀವಿ, ಆವಾಗೇನಾಗುತ್ತೆ ಅದು ಎಲ್ಲೋ ಹೋಗಿರುತ್ತೆ. ಇದು ಈ ಥರ ಯೂಟ್ಯೂಬಲ್ಲಿ ಸ್ವಲ್ಪ ಅಟ್ಲೀಸ್ಟ್ ವೀಡಿಯೋನಾದರೂ ಇದ್ದರೆ ಗೊತ್ತಾಗುತ್ತೆ. ಏನಾದರೂ ಒಂದು ಎಮರ್ಜೆನ್ಸಿ ಬೇಕು, ಆ ಲೆಕ್ಕಗಳು ಬೇಕು ಅಂದಾಗ ಯೂಟ್ಯೂಬ್ನಲ್ಲಿ ವೀಡಿಯೋನ ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿ ಇದೆ ನೋಡ್ಕೋಬೋದು ಅಂತ ತೋರಿಸ್ಬೋದು. ಈಗ ಒಂದು ಕಡೆಯಿಂದ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ದೀಪ ಹಚ್ಚಬೇಕು ಮನೇಲಿ, ಸಾಯಂಕಾಲ ಅಲ್ವಾ, ಹಂಗಾಗಿ ದೀಪ ಹಚ್ಚೋಣ ಅಂತ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತೀನಿ. ಒಂಥರ ಈ ಕೆಂಪಿರುವೆ ಅಂತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಮನೆಯಲ್ಲಿ. ಮಣ್ಣಿನ ಗೋಡೆ ನೋಡಿರಿ ಫ್ರೆಂಡ್ಸ್, ಹಾಗಾಗಿ ಕೆಂದಿರುವೆ ಏನಾರು ಒಂದು ಸ್ವೀಟು ಅದು ಇದು ಅಂತ ಅಂದ್ಬಿಟ್ಟು ಏನೂ ಆಗಂಗಿಲ್ಲ, ಹಿಂದೆನೇ ಕೆಂದಿರುವೆ ಆಗಿಬಿಡ್ತವೆ. ಮಣ್ಣಿನ ಗೋಡೆ ಕೆಲವೊಂದೊಂದು ಗೊದ್ದಗಳೆಲ್ಲ ಗೂಡು ಮಾಡ್ಕೊಂಬಿಟ್ಟಿದ್ದಾವೆ ಒಳಗಡೆ, ಗೋಡೆ ಒಳಗಡೆ. ಏನೇ ಆಯಿಲ್ ಪೇಂಟ್ ಮಾಡಿದ್ರೂ ಅದೇನು ಸಿಮೆಂಟ್ ಗಿಲೋ ಎಲ್ಲ ಮಾಡಿ ರೆಡಿ ಆಗೋವರೆಗೂ ಯಾವುದೇ ಥರ ಅದು ಸರಿ ಹೋಗಲ್ಲ. ನೀವೇನೇ ಆಯಿಲ್ ಪೇಂಟ್ ಮಾಡಿ ಎಲ್ಲ ರೆಡಿ ಮಾಡಿದ್ರೂ ಅದು ಸೆಟ್ ಆಗಲ್ಲ ಅದಕ್ಕೆ. ಹಾಗಾಗಿ ಒಂದೊಂದು ಕಡೆಯಿಂದ ಗೂಡೆಲ್ಲ ಮಾಡ್ಕೊಂಬಿಟ್ಟಿದ್ದಾವೆ. ಬರೋದಾದರೆ ಹೆಂಗೆ ಬರ್ತವೆ ಅಂದರೆ ಒಂದೊಂದು ಸಲ ಸ್ವೀಟ್ ಏನಾರು ಅಲ್ಲಿದ್ದರೆ ಅಷ್ಟು ಬಂದುಬಿಡ್ತವೆ. ಇನ್ನು ಬೋಂಡ ಗಿಂಡ ಚಪಾತಿ ಗಿಪಾತಿ ಏನಾದ್ರು ಅಲ್ಲಿ ಏನಾದರೂ ಇಟ್ಟಿದ್ವಿ ಅಂದರೆ ಎಷ್ಟು ಗೊದ್ದಗಳು ಹತ್ಕೊಂಡಿರ್ತವೆ ಅಂದರೆ ಹೇಳೋಕ್ಕೆ ಆಗಲ್ಲ. ಒಂದೊಂದ್ಸಲ ಇದು ಹಿಂದಿನ ವ್ಲಾಗಲ್ಲೆಲ್ಲ, ಹಳೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ನಾನು ಬೆಂಗಳೂರಲ್ಲಿದ್ದಾಗ ಊರು ಸೈಡ್ ಬಂದಾಗ. ಅಲ್ಲೆಲ್ಲನೂ ಅಷ್ಟೇ ಫುಲ್ ಹೆಂಗೆ ಅಂತಂದರೆ ಏನು ಗರಿ, ಸೋಗೆ ಗರಿ ಅದೆಲ್ಲ ಹಚ್ಬಿಟ್ಟು ಎಲ್ಲ ಸುಟ್ಟಾಕಿದ್ದೀನಿ. ಆ ಥರ ಎಲ್ಲ ಮನೆ ಒಳಗಡೆ ಗೊದ್ದಗಳಾಗ್ತಾಯಿದ್ದಿದ್ದು. ಬೆಳಗ್ಗೆ ರಾತ್ರೆಲ್ಲ ಆಮೇಲೆ ಜಿರಳೆಗಳು ಬೇರೆ. ಈ ಥರ ನೀವೇನೇ ಮಾಡಿದ್ರುನು ಕೆಲವು ಮನುಷ್ಯಂಗೆ, ಕೆಲವು ಅಂತಲ್ಲ ಎಲ್ಲ ಮನುಷ್ಯಂಗೂ ಆಸೆ ಇರೋದು ಏನು ಹೇಳಿ, ಒಂದು ಮನೆ ಕಟ್ಟಬೇಕು, ಒಂದು ಗೂಡು ಕಟ್ಕೋಬೇಕು, ಒಂದು ಚಿಕ್ಕದಾಗಲಿ ಚೊಕ್ಕದಾಗಲಿ ಒಂದು ದೊಡ್ಡದಾಗಲಿ ಏನೋ ಒಂದು ನಮ್ಮ ಪರಿಶ್ರಮದಿಂದ ಒಂದು ಒಳ್ಳೆ ಮನೇನ ಕಟ್ಕೋಬೇಕು. ಇವಾಗ ಮನೆ ಇದು ಎಂಥದದು ಒಳ್ಳೆ ಮನಸ್ಸನ್ನು ನೋಡಲ್ಲ ಇವಾಗ ಜನ. ಮನೆ, ಮನಸ್ಥಿತಿ, ಮನೆ ಸ್ಥಿತಿ, ಮನಸ್ಥಿತಿ, ಮನಿಸ್ಥಿತಿ ಈ ಥರ ನೋಡ್ತಾರೆ ಜನ. ಮೇಯ್ನ್ ಮೂರು ಚೆನ್ನಾಗಿದ್ದರೆ ಮಾತ್ರ ನಮ್ಮವರು ತಮ್ಮವರು ಅಂತ ಅಂದ್ಕೊಂಡು ಮಾತಾಡ್ಸೋಕೆ ಬರ್ತಾರೆ, ಇಲ್ಲ ಅಂದರೆ ಅದೇ ಬಾಳು ಅಷ್ಟೆ ಅಲ್ವಾ? ಎಲ್ಲರಿಗೂ ಗೊತ್ತಿದೆ, ಅದನ್ನೇನು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಮನೆ ಸ್ಥಿತಿ, ಮನಿ ಸ್ಥಿತಿ, ಮನಸ್ಥಿತಿ ಮೂರು ಚೆನ್ನಾಗಿರಬೇಕು ಲೈಫಲ್ಲಿ. ಹಂಗಾದ್ರೆ ಮಾತ್ರ ಒಂದು ಗೌರವ, ಇಲ್ಲಾಂದರೆ ಆ ಗೌರವನೇ ಫಿಕ್ಸು. ಹಾಗೆಯೇ ದೀಪ ಹಚ್ಚಿದೆ, ನೋಡ್ತಾ ಇರ್ಬೋದು. ಇವಾಗ ಕಾಫಿ ಮಾಡ್ಕೊಂಡು ಇವಾಗ ಒಂದು ಸ್ವಲ್ಪ ಹೊತ್ತು ಯಾವುದಾದ್ರೂ ಸೀರಿಯಲ್ ನೋಡ್ತೀನಿ. ಯಾವುದಾದ್ರೂ ಅಲ್ಲ, ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತೀನಿ. ಅದು ಒಂಥರ ಎಷ್ಟೋ ಹೆಣ್ಣು ಮಕ್ಕಳಿಗೆ ಮೋಟಿವೇಟ್ ಆಗಿದೆ ಅಲ್ವಾ. ನನ್ನ ಅಂತ ಹೆಣ್ಣು ಅಂದರೆ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ತುಂಬಾ ಎಲ್ಪ್ಫುಲ್ ಆಗಿದೆ. ಅಂದರೆ ಅದು ಆ್ಯಕ್ಟಿಂಗೇ ಇರ್ಬೋದು, ಬಟ್ ಅದನ್ನು ನಾವು ನಿಜ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ತುಂಬಾ ಒಂದು ಎಲ್ಪ್ಫುಲ್ ಆಗುತ್ತೆ ಅತ್ತೆ ಸೊಸೆದಿರಿಗೆ. ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಇಷ್ಟ ಇದೆ ಭಾಗ್ಯಲಕ್ಷ್ಮಿ ಅನ್ನೋದನ್ನು ಕಮೆಂಟ್ ಮಾಡಿ. ತಪ್ಪದೆ ನಾನು ಕೂಡ ನೋಡ್ತೀನಿ, ನೀವು ನೋಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚೆಚ್ಚು ನನ್ನ ಲೈಫ್ ಬಗ್ಗೆ, ಜೀವನದ ಬಗ್ಗೆ ಹೆಚ್ಚೆಚ್ಚು ಒಳ್ಳೊಳ್ಳೆ ಮಾಹಿತಿನ ಕೊಡಿ ಕಮೆಂಟ್ಸಲ್ಲಿ. ಹಿಂಗೆಲ್ಲ ಹಿಂಗೆ ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತೆ, ಇನ್ನೂ ಫ್ಯೂಚರ್ಗೆ ಒಳ್ಳೆ ಹೆಸರು ತೊಗೋಬೋದು ಪೂಜಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Bye.